Hi beautiful viewers, welcome back to the my channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಯಾರೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳು ನೋಡಿರಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ ಅಂತ ಕೇಳ್ಕೊಳ್ತಾ, ನಾನು ಮೀಶೋಯಿಂದ ಒಂದು 4 ಬಾಟಲ್ಗಳನ್ನ ಬುಕ್ ಮಾಡಿದ್ದೆ. ನನಗೆ 131 ರುಪೀಸ್ಗೆ ರಿಸೀವ್ ಆಯಿತು ಅಂತಲೇ ಹೇಳ್ಬೋದು. ಬಾಟಲ್ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಈ ರೀತಿಯಾಗಿ ಸ್ಪೈಸಸ್ಗಳನ್ನ ಹಾಕೊಳ್ಳೋಕ್ಕಂತೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಅಷ್ಟರಲ್ಲಿ ನಾನು ಅದನ್ನೆಲ್ಲ ಅನ್ಪ್ಯಾಕಿಂಗ್ ಮಾಡಿ ಮನೆಗೆ ಜೋಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದು ಇಟ್ಕೊಂಡೆ. ಹಾಗೆಯೇ ನೆಕ್ಸ್ಟು ಹುರುಳಿಕಾಳು ಮತ್ತು ಸೊಪ್ಪನ್ನ, ಇವಾಗ ಮಕ್ಕಳಿಗೆ ಲಂಚ್ ಬಾಕ್ಸ್ ಏನೂ ಇಲ್ದಲೇ ಇರೋದ್ರಿಂದ ಹುರುಳಿಕಾಳು ಮತ್ತು ಸೊಪ್ಪು ಎಲ್ಲ ಇತ್ತು ಮನೆಯಲ್ಲಿ ಅನ್ನೋ ಕಾರಣಕ್ಕೆ ಒಂದೇ ಸಲ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಕೊಂಡೆ. ನೆನ್ನೆ ಬಂದಿರುವಂಥ ಬಾಟಲ್ಗಳನ್ನ ಈ ರೀತಿಯಾಗಿ ಫಿಲ್ನ ಮಾಡಿದ್ದೆ. ಒಂದು ಅರಿಶಿನ ಪುಡಿ, ಒಂದು ಅಚ್ಚ ಖಾರದ ಪುಡಿ, ಒಂದು ಚಿಯಾ ಸೀಡ್ಸು ಮತ್ತು ಒಂದು ಸಾಲ್ಟನ್ನ ಹಾಕಿ ರೆಡಿ ಮಾಡಿ ಇಟ್ಟಿದ್ದೆ. ಬಟ್ ಇದೆಲ್ಲವನ್ನು ರೆಗ್ಯುಲರಾಗಿ ನಾವು ಯೂಸ್ ಮಾಡೋದ್ರಿಂದ ಯಾವುದ್ಯಾವುದು ಕೈಗೆ ಸಿಗಬೇಕೋ ಅದು ಸಿಗ್ದಲೇ ಇರೋದ್ರಿಂದ ಈ ರೀತಿ ಬಾಟಲ್ಗಳಿಗೆ ಹಾಕಿಟ್ಕೊಂಡ್ರೆ, ಇವಾಗ ಗಾಜಿನ ಬಾಟಲ್ನ ಇಡೋದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಪಿಂಗಾಣಿ ಐಟಮ್ಸ್ ಆಗಿರ್ಬೋದು, ಮನೆಯಲ್ಲಿ ಗಾಜಿನ ಐಟಮ್ಸ್ ಆಗಿರ್ಬೋದು, ಈ ಥರ ಐಟಮ್ಗಳನ್ನ ಅಡುಗೆ ಮನೇಲಿ ಇಟ್ಟಿರೋದ್ರಿಂದ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ನಾನು ಕಿಚನಲ್ಲಿ ಇಟ್ಟು ಒಂದು ಫೋಟೋನ ಕ್ಲಿಕ್ ಮಾಡಿದೆ. ಹಾಗೆ ಇವತ್ತು ಆಲ್ರೆಡಿ ಸೊಪ್ಪು ಮತ್ತು ಹುರುಳಿಕಾಳು ಮತ್ತು ಬೇಳೆನೆಲ್ಲ ಬೇಯಿಸಿ ಕೂಗಿಸಿ ಇಟ್ಟಿದ್ದೆ. ಅದೆಲ್ಲವೂ ಕೂಡ ನೀಟಾಗಿ ಬೆಂದಿತ್ತು. ಹಾಗೆ ಬಸ್ಸಾರು ಮಾಡ್ತಿರೋದ್ರಿಂದ ಫಸ್ಟು ಖಾರಕ್ಕೆ ಏನೇನು ಬೇಕು ಅನ್ನೋದನ್ನ ರುಬ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು, ಇವಾಗ ಲಂಚ್ ಬಾಕ್ಸಸ್ ಏನೂ ಇಲ್ದಲೇ ಇರೋದ್ರಿಂದ ಬೆಳಗ್ಗೆ ಎದ್ದು ಟಿಫನ್ ಬದಲಾಗಿ ಅಡುಗೆನೇ ಒಂದೇ ಸಲ ಮುಗಿಸಿದ್ರೆ ಶಾಪ್ನಲ್ಲೂ ತುಂಬ ಬ್ಯುಸಿ ಇರೋದ್ರಿಂದ ಮತ್ತು ಸಂಜೆ ಬಂದ ತಕ್ಷಣ ಸಾಂಬಾರಿಗೇನು ಮಾಡಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಮುದ್ದೆನೋ ಅನ್ನನೋ ಏನಾದರೂ ಮಾಡಿದ್ರೆ ಸಾಕಾಗುತ್ತೆ ಅನ್ನಂಗೆ ಆಗಿರುತ್ತೆ. ಬಟ್ ಎಷ್ಟೊತ್ತಿಗೆ ಊಟ ತಿಂದು ಮಲ್ಕೋತೀವೋ ಅನ್ನೋ ಅಷ್ಟು ಟಯರ್ಡ್ ಆಗಿರುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಬೆಳಗ್ಗೆನೇ ಅಡುಗೆನೇ ಪ್ರಿಪೇರ್ ಮಾಡಿಬಿಡ್ತೀನಿ ಇವಾಗ. ಹಾಗೆ ಒಂದು ಏನೇನು ಹಾಕಿದ್ದೀನಿ ಅನ್ನೋ, ನಾನೇನಾದರೂ ಅಡುಗೆ ಮಾಡ್ಬೇಕಾದ್ರೆ ಇದಿಲ್ಲ ಅದಿಲ್ಲ ಅನ್ನೋ ಥರ ಕೂರಲ್ಲ. ಬಟ್ ಒಂದಿಲ್ಲ ಅಂದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಅಡುಗೆನ ಮಾಡಿಬಿಡ್ತೀನಿ. ಹಾಗೆ ಎಲ್ಲರೂ ಯಾವ ರೀತಿ ಬಸ್ಸಾರು ಮಾಡ್ತಾರೋ, ಆಲ್ರೆಡಿ ಬಸ್ಸಾರು ವಿಡಿಯೋನ ಒಂದರಲ್ಲಿ ಶೇರ್ ಮಾಡಿದ್ದೀನಿ. ಬಟ್ ಹುರುಳಿಕಾಳು ಮತ್ತು ಬೇಳೆ ಎಲ್ಲ ಫಸ್ಟೇ ಕೂಗಿಸ್ಕೊಂಡು ಇಟ್ಕೊಂಡು ಫುಲ್ಲು ಹುರುಳಿಕಾಳು ನೀಟಾಗಿ ಬೆಂದರೆ ಸಾಂಬಾರಂತೂ ತುಂಬಾ ಟೇಸ್ಟಾಗಿ ಬರುತ್ತೆ. ಆ ನಂತರ ಒಂದೇ ಒಂದು ಕುದಿ ಸೊಪ್ಪನ್ನ ಹಾಕ್ಬಿಟ್ಟು ನೀಟಾಗಿ ಬೇಯಿಸ್ಕೊಂಡ್ರೆ ಇನ್ನೂ ಸಾಂಬಾರು ಅನ್ನೋದು ಟೇಸ್ಟಾಗಿರುತ್ತೆ ಅಂತಲೇ ಹೇಳ್ಬೋದು. ಬಟ್ ಸೊಪ್ಪು ಕಾಳು ಎರಡೂ ಒಟ್ಟಿಗೆ ಬೇಯಿಸಿದರೆ ಅಷ್ಟೊಂದು ಚೆನ್ನಾಗಿರಲ್ಲ ಟೇಸ್ಟು. ಅದು ಕಾಳುಗಳನ್ನ ನೀಟಾಗಿ ಬೇಯಿಸಾದ್ಮೇಲೆ ಒಂದೇ ಒಂದು ವಿಸಲ್ನ ತೊಗೊಂಡ್ರೆ ಸಾಕು ಸೊಪ್ಪನ್ನ. ನೆಕ್ಸ್ಟ್ ಅದಾದಮೇಲೆ ಸಾಂಬಾರು ಕೂಡ ರೆಡಿ ಆಯಿತು. ಹಾಗೆ ಪಲ್ಯನೂ ಕೂಡ ರೆಡಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಿದ್ದೆ. ಆಲ್ರೆಡಿ ಬೇಗ ಎಷ್ಟು ಬೇಗ ಟೈಮ್ ಹೋಗುತ್ತೆ ಬೆಳಗ್ಗೆ ಟೈಮು ಅಂತಲೇ ಕಣ್ಮುಚ್ಚಿ ಕಣ್ಬಿಡೋ ಅಷ್ಟರಲ್ಲಿ ಆಲ್ರೆಡಿ 9 ಓ ಕ್ಲಾಕು 10 ಓ ಕ್ಲಾಕ್ ಆಗಿಬಿಟ್ಟಿರುತ್ತೆ. ಆಲ್ರೆಡಿ ನಾನು 9 ಓ ಕ್ಲಾಕ್ ಆಗಿಬಿಟ್ಟಿತ್ತು. ಇನ್ನು ನಾನು ಕೂಡ ಫ್ರೆಶ್ ಅಪ್ ಆಗಿ, ಹಾಗೆ ಫ್ರೆಶ್ ಅಪ್ ಆಗಿ ಶಾಪ್ಗೂ ಕೂಡ ಹೊರಟೆ. ಬಟ್ ಶಾಪ್ಗೆ ಹೋದ್ಮೇಲೆ ಇವತ್ತು ನಮ್ಮ ಪಕ್ಕದ ಊರಲ್ಲಿ ಹಬ್ಬ ಇರೋದ್ರಿಂದ ಒಂದು 4 ಬ್ಲೌಸ್ನ ಸ್ಟಿಚ್ ಮಾಡಲೇಬೇಕಿತ್ತು. ಬಟ್ ಎಲ್ಲವೂ ಕೂಡ ವರ್ಕ್ ಬ್ಲೌಸೇ ಆಗಿದ್ದು, ಅದರಲ್ಲಿ ಒಂದು ಬ್ಯುಸಿ ಇರುವಂಥವ್ರನ್ನ ಬೇಗ ಕಂಪ್ಲೀಟ್ ಮಾಡಿದೆ. ಬಟ್ ಈ ರೀತಿಯಾಗಿ ನಾವು ಕೈ ಕೆಲಸನ ಕಲ್ತ್ಕೊಂಡ್ರೆ ಒಂದು ನಿಮಿಷ ಪುರ್ಸೊತ್ತಾಗಲ್ಲ, ಅಷ್ಟು ಕೆಲಸ ಇರುತ್ತೆ.
ಎಲ್ರಿಗೂ ಹೇಗಿರುತ್ತೋ ಗೊತ್ತಿಲ್ಲ, ನನಗಂತೂ ಈ ಒಂದು ಆರ್ಡ್ರುಗಳನ್ನ ಒಂದು ದಿನದಲ್ಲಿ 4ರಿಂದ 5 ಬ್ಲೌಸ್ ಹೊಲಿದ್ರೂ ಆರ್ಡ್ರುಗಳು ಕಂಪ್ಲೀಟೇ ಆಗಲ್ಲ. ಒಂದೊಂದು ಒಬ್ರೊಬ್ರದ್ದು ಆರ್ಡ್ರ್ ಕಂಪ್ಲೀಟ್ ಮಾಡಬೇಕು ಅಂದರೂ ಒಂದು 2 ಡೇಸ್ 3 ಡೇಸ್ ಆಗುತ್ತೆ. ವರ್ಕ್ ಅಂತೆ, ಕುಚ್ಚಂತೆ, ಪ್ರತಿಯೊಂದೂ ಒಬ್ರದ್ದು 8ರಿಂದ 10 ಬ್ಲೌಸ್ಗಳಿರುತ್ತೆ ಒಬ್ಬೊಬ್ರದ್ದು. ಮೊದಲು ಒಂದು ಯುಗಾದಿಗೋ ಇಲ್ಲ ಯಾವುದಾದ್ರೂ ಒಂದು ಟೈಮಲ್ಲಿ ಒಂದೇ ಒಂದು ಸ್ಯಾರಿನ ತೊಗೊಂಡು ಸ್ಟಿಚ್ ಮಾಡ್ಕೊಳ್ಳೋದೇ ತುಂಬ ಕಷ್ಟ. ಇವಾಗ ಆ ರೀತಿ ಇಲ್ಲ, ಯಾರು ಕೂಡ ದುಡ್ಡಿಗೆ ಬೆಲೆ ಅನ್ನೋದನ್ನ ಕೊಡೋದಿಲ್ಲ. ಬಟ್ ಪ್ರತಿಯೊಂದು ಹಬ್ಬಗಳಿಗೂ ಹೊಸ ಬಟ್ಟೆ ಬೇಕು, ಮತ್ತು ನಾವು ಇದೇ ರೀತಿ ರೆಡಿ ಆಗಬೇಕು ಅನ್ನೋದು ಡ್ರೀಮ್ ಇರುತ್ತೆ ಅವರಿಗೆ. ನಾನಂತೂ ಇಷ್ಟು ಬ್ಯುಸಿ ಆಗ್ತೀನಿ ಲೈಫಲ್ಲಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಬಟ್ ಈ ರೀತಿಯಾಗಿ ವರ್ಕ್ನಲ್ಲಿ ಬ್ಯುಸಿ ಆಗಿರೋದ್ರಿಂದ ಎಷ್ಟು ಕಷ್ಟ ಅಂತಂದರೆ, ಒಂದೊಂದು ಟೈಮ್ ನಾನು ಯಾಕಾದರೂ ಅಂಗಡಿ ಮಾಡಿದ್ದೀನೋ, ನಾನು ಯಾಕಾದರೂ ಬ್ಲೌಸ್ನ ಸ್ಟಿಚ್ ಮಾಡೋದು ಕಲ್ತ್ನೋ ಅಂತ ಎಷ್ಟೊಂದು ಸಲ ಅನಿಸ್ಬಿಡುತ್ತೆ. ಬಟ್ ಆ ಟೈಮ್ಗೆ ಅವ್ರು ಹೇಳಿರುವಂಥ ಟೈಮ್ಗೆ ಅವ್ರದ್ದು ಆರ್ಡ್ರುಗಳನ್ನ ನಾನು ಕಂಪ್ಲೀಟ್ ಮಾಡಲೇಬೇಕಾಗುತ್ತೆ. ನಾವು ಹುಷಾರಿರುತ್ತೋ ಹುಷಾರಿರಲ್ವೋ, ನಮಗೇನು ಕಷ್ಟ, ನಾವು ಯಾವುದೇ ಸಂದರ್ಭದಲ್ಲಿ ಇದ್ರೂ ಅವ್ರಿಗೆ ಏನು ಟೈಮ್ ಕೊಡ್ತೀವಿ ಅಂತ ಹೇಳಿರ್ತೀವೋ ಆ ಟೈಮ್ಗೆ ಕೊಟ್ಬಿಡಬೇಕು. ಆ ಥರದ್ದು ಒಂದು ನಂಬಿಕೆನ ಕಸ್ಟಮರ್ಗಳ ಹತ್ರ ಉಳಿಸ್ಕೋಬೇಕು ಫಸ್ಟ್ ಆಫ್ ಆಲು. ಅದಾದಮೇಲೆ ನೆಕ್ಸ್ಟು ನಾವು ಏನು ಮಾಡ್ತೀವಿ, ನಾವೇನೇನೆಲ್ಲ ಮಾಡ್ತೀವಿ ಅದು ಫಸ್ಟು ನಮ್ಮ ಶಾಪ್ಗೆ ಬರುವಂಥವರ ಮನಸ್ಥಿತಿನ ಅರ್ಥ ಮಾಡ್ಕೋಬೇಕು, ಮತ್ತು ಅವ್ರ ಬಿಹೇವಿಯರ್ ಹೇಗಿದೆ ಅಂತ ತಿಳ್ಕೊಬೇಕು. ಮತ್ತು ಅದಾದಮೇಲೆ ನಾವು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಕ್ಲೋಸ್ ಆಗಿದ್ದರೆ ಕ್ಲೋಸಾಗಿ ಮೂವ್ ಮಾಡಬೇಕು, ರಫ್ ಆಗಿದ್ದರೆ ರಫಾಗಿ ಏನು ಎತ್ತ ಅಷ್ಟರಲ್ಲೇ ಮುಗಿಸ್ಬೇಕು. ಈ ರೀತಿಯಾಗಿ ಶಾಪ್ ಅಂತ ಮಾಡಿದ್ಮೇಲೆ ತುಂಬ ಜನಗಳ ಮನಸ್ಥಿತಿ ತುಂಬ ಥರ ಇರುತ್ತೆ. ಎಲ್ಲದಕ್ಕೂ ನಾವು ಕೂಡ ಅಡ್ಜಸ್ಟ್ ಆಗಿರಬೇಕು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವ್ಲಾಗ್ ಇಷ್ಟ ಆಗಿದೆ, thank you for watching.